Science Institute of Gastroenterology ಸಂಸ್ಥೆ ವತಿಯಿಂದ ಮೂಲ ವ್ಯಾಧಿಗೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಜಿಜಿ ವೇಣು ಶಾಲೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಶಿಬಿರವನ್ನು ದೇಶ ವಿದೇಶಗಳಲ್ಲಿ ಹೆಸರು ಮಾಡಿರುವ ಡಾಕ್ಟರ್ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಹಾಗೂ ನೆರೆಯ ಜಿಲ್ಲೆಗಳಿಂದ ಸುಮಾರು ಜನ ಶಿಬಿರದಲ್ಲಿ ಭಾಗವಹಿಸಿದ್ದರು. ಈ ಶಿಬಿರ ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆಯವರೆಗೆ ಹಮ್ಮಿಕೊಂಡಿದ್ದರು. ಈ ಶಿಬಿರದಲ್ಲಿ ಮೂಲವ್ಯಾಧಿಗೆ ಸಂಬಂಧಪಟ್ಟ ಪೈಲ್ಸ್, ಫಿಸ್ತೂಲಾ ಮುಂತಾದ ಹಲವು ಕಾಯಿಲೆಗಳಿಗೆ ಸುಮಾರು ಜನ ಆಗಮಿಸಿ ವೈದ್ಯರ ಜೊತೆ ಸಮಾಲೋಚನೆ ನಡೆಸಿ ಉಚಿತ ಶಿಬಿರವನ್ನು ಯಶಸ್ವಿ ಮಾಡಿದರು. ಈ ಶಿಬಿರಕ್ಕೆ ಜಿಜಿ ವೇಣು ಶಾಲೆಯ ಗೋವಿಂದಗೌಡ, ಒಕ್ಕಲಿಗ ಮಹಾಸಭಾ ರಾಜ್ಯಾಧ್ಯಕ್ಷ ರಘುನಾಥ ರೆಡ್ಡಿ, ವಕೀಲರಾದಂಥ ವರದರೆಡ್ಡಿ, ವಿಜಯಕುಮಾರ್, ಕೋಲಾರ ಮುನಿರಾಜು ಹಾಗೂ ಹಲವರು ಉಪಸ್ಥಿತರಿದ್ದರು. Venkatesh, N K S T four news, Kolar.
ಬಂದಾಗ ಅದು ಬಂದೇನು ಮಾಡ್ತಾನೆ, ಚುಚ್ಕೊಳ್ಳುತ್ತಪ್ಪ ಸೈಡಿಗೆ. ಯಾವಾಗ ಸೈಡ್ ಚುಚ್ಕೊಳ್ತಾವೆ ಅಲ್ಲಿ ಬ್ಲಡ್ ಶುರು ಆಗುತ್ತೆ, ಹುಣ್ಣು ಹುಣ್ಣು ಸ್ಟಾರ್ಟ್ ಆಗುತ್ತೆ. ಮತ್ತೆ ಬರ್ತಾ ಬರ್ತಾ ಅದು ಒಂಥರ ಪಿಸ್ತೂಲ್ ಅಂತೀವಲ್ಲ, ಒಂದು ಮುಳ್ತಾ ಮುಳ್ತಾ ಶುರು ಆಗುತ್ತೆ ಇಲ್ಲಿ. ಸೊ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಈಗ ದಯಮಾಡಿ ಪ್ರತಿಯೊಬ್ಬರು ಕೂಡ ಬೀಚ್ ಪದಾರ್ಥ ಜಾಸ್ತಿ ತಿನ್ನಿ.